மல்லுன் லா இது வந்தே அப்பா மக்கள் நீ ஹகரண நடைபோது ಜೆ ಡಿ ಎಸ್ನ ಪ್ರಜ್ವಲ್ರೆ ಬಣ್ಣ ಆಗಿದ್ದು ಅದು ವೈಯಕ್ತಿಕ ಅವರು ಆದ್ರೆ ನೂರ ಎಂಬತ್ತೇಳು ಕೋಟಿ ಜನಗಳ ದುಡ್ಡನ್ನು ನೀವು ದುಡ್ಡು ಹೊಡೆದು ಹಗರಣ ಆಗಿದೆ ಅಲ್ಲ ಅದು ನೀರಾಕೆ ಮುಚ್ಚಾಗ್ತಾ ಇದ್ದೀರ ನಿಮ್ಮ ಹಗರಣ ಬೈಲಿಗೆ ಬಂದಿರೋದು ಅದು ಅವ್ರ ವೈಯಕ್ತಿಕ ಅದಕ್ಕೆ ಏನಾಗ್ತದೆ ಶಿಕ್ಷೆ ಆಗಿ ಆಗ್ತದೆ ಆದ್ರ ನೂರ ಎಂಬತ್ತೇಳು ಕೋಟಿ ಬಡವರಣ ಹಣ ಹೊಡೆದಿದ್ದೀರಲ್ಲ ಎಸ್ ಸಿಗಳದು ಅವರಿಗೆ ಲೋನ್ ಕೂಡ ಕೆಟ್ಟಣ ಶಾಲಾ ಮಕ್ಕಳಿಗೆ ಫೀಸ್ ಕಟ್ಟೋಕ್ಕೆ ಕಿಟ್ಟೋಣ ಅದನ್ನು ಲೂಟಿ ಬಂದಿದ್ರಲ್ಲ ನಿಮ್ಮ ಲೂಟಿಗೆ ನಾವು ಏನು ಹೇಳಬೇಕು ಮತ್ತು ನಾವು ಹೋರಾಟ ಮಾಡ್ತಾ ಇರುವಂಥದ್ದು ಈ ದೇಶಕ್ಕೆ ಒಂದು ಕರಾಳ ಕಾಯ್ದೆಯನ್ನು ತಂದು ದೇಶದ ಅಂಬೇಡ್ಕರ್ ಸಂವಿಧಾನವನ್ನು ತಿರುಚಿ ಸರ್ವಾಧಿಕಾರ ಬ್ರಿಟಿಷರು ಕೂಡ ಈ ಥರದ ಒಂದು ಆಳ್ವಿಕೆಯನ್ನು ಮಾಡಿಲ್ಲ ಅವರು ಹೋರಾಟ ಮಾಡಿದ್ರೆ ಸತ್ಯಾಗ್ರಹ ಮಾಡಿದ್ರೆ ಅರೆಸ್ಟ್ ಮಾಡೋರಷ್ಟೇ ಸರ್ವಾಧಿಕಾರಿ ಬಂದು ಎಲ್ಲ ನಾಯಕರನ್ನು ಪತ್ರಕರ್ತರನ್ನು ನ್ಯಾಯಾಧೀಶರನ್ನು ಕೈಲಿ ಕಟ್ಟಂಥವ್ರು ನೀವು ದುರುಡ್ರೂರು ನೀವು ನೀವು ಶಿಕ್ಷೆ ಆಗಬೇಕು ನಿಮಗೆ ಶಿಕ್ಷೆ ಆಗಲಿಲ್ಲ ಇದುವರೆಗೂ ಐವತ್ತು ವರ್ಷ ಆದರೂ ಕೂಡ ಈ ಎಮರ್ಜೆನ್ಸಿ ತಂದಂಥ ಕಾಂಗ್ರೆಸ್ ಅವ್ರಿಗೆ ಶಿಕ್ಷೆ ಆಗಿಲ್ಲ ಅಷ್ಟೇ